ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸಂಡೇ, ಬೆಳ ಬೆಳಗ್ಗೆನೆ ಶಿವಮೊಗ್ಗ ಹೋಗಬೇಕಿತ್ತು. ಸೊ ನಮ್ಮೂರಿಂದ ಇರುವಂತಹ ಫಸ್ಟ್ ಬಸ್ಸಿಗೆ ಹೋಗೋಣ ಅಂತೂ ಅಂತ ಅಂದ್ಕೊಂಡು ಅಮೌಂಟ್ ಇರಲಿಲ್ಲ. ಫಸ್ಟು ಎ ಟಿ ಎಮ್ಗೆ ಹೋಗಿ ಒಂದು ಐನೂರು ರೂಪಾಯಿ ದುಡ್ಡು ಬಿಸ್ಕೊಂಡು ಆರು ಐವತ್ತೈದಕ್ಕೆ ಬಂದಂತಹ ಶ್ರೀ ಗಣೇಶ ಬಸ್ನ ಹತ್ಕೊಂಡು, ಸೀಟ್ ಸಿಕ್ತಾ? ಎಸ್, ಸಿಕ್ತು. ಸೀಟಲ್ಲಿ ಕೂತ್ಕೊಂಡು ಮತ್ತು ಎಲ್ರೂ ಝೂಮ್ ಹಾಕ್ಕೊಂಡು ವೀಡಿಯೋ ಮಾಡಿಕೊಂಡು ನಾನು ನನ್ನ ಪಯಣವನ್ನು ಶಿವಮೊಗ್ಗ ಕಡೆ ಹೊರಟು ಆರಂಭ ಮಾಡಿದೆ. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತೇ ಇದೆ, ನಾನು ಮಂತ್ಲಿ ಒನ್ಸ್ ಶಿವಮೊಗ್ಗಕ್ಕೆ ಹೋಗ್ತೀನಿ. Because Rotary blood ಬ್ಯಾಂಕಲ್ಲಿ ಅಂದರೆ every month first Sunday first ವೀಕಲ್ಲಿ ಹೋಗಿ ಅಟೆಂಡ್ ಆಗಬೇಕು. That's why ನಾನು ತಿಂಗಳ ಮೊದಲನೇ ಭಾನುವಾರ ಹೋಗ್ತೀನಿ. ನಾನು ಆ ಆ ಅನ್ನೋದ್ರಿಂದ ನಿಮಗೆ ಏನು ಕುಯ್ತಾಳಪ್ಪ ಅಂತ ನಿಮ್ಮ ತಲೇಲಿ ಅನಿಸ್ಬೋದು, ಬಟ್ ಬೇಜಾರಾಗಬೇಡಿ. ಅವಾಗವಾಗ ಆ ಥರ ಇದ್ದಿದ್ದನ್ನು ಹಾಗೆ, ಅದಕ್ಕೋಸ್ಕರನೂ ಸ್ಕಿಪ್ ಮಾಡಲಿಕ್ಕೂ ಹೋಗಬೇಡಿ. ಇನ್ನೇನು ಶಿವಮೊಗ್ಗದಲ್ಲಿ ನಾನು ಯಾವುದು ಕರ್ನಾಟಕ ಸಂಘದ ಹತ್ರ ಇಳ್ಕೊಂಡು ನಡ್ಕೊಂಡು ಹೋಗೋಣ ಅಂತ ಹೊರಟೆ. ಅಷ್ಟೊತ್ತಿಗೆ ಅಲ್ಲಿ ಅದೇ ಬ್ಲಡ್ ಬ್ಯಾಂಕಿಗೆ ಹೋಗಬೇಕಾದಂತಹ ಆಂಟಿ ಬಾ ಆಟೋದಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ಸೊ ಆಟೋದಲ್ಲಿ ಫುಲ್ ಮಳೆ ಬರ್ತಿತ್ತು. ಮಳೆ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಆ ವೆದರ್ನ ಫೀಲ್ ಮಾಡಿಕೊಂಡು ನಾನು ಕೊನೆಗೆ ಬ್ಲಡ್ ಬ್ಯಾಂಕ್ ಕಡೆ ಹೊರಟೆ. ಹೊರಟು ಮತ್ತು ಅಲ್ಲಿ ಟಿಫನ್ ಇತ್ತು, ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿಸಿದ್ರು. ಉಪ್ಪಿಟ್ಟನ್ನ ಲೈಟಾಗಿ ತಿಂದ್ಕೊಂಡು ಮತ್ತು ಫ್ರೆಂಡ್ಸ್ ಜೊತೆ ಆ್ಯಕ್ಚುಲಿ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ನಾವು ರೋಟ್ರಿ ಬ್ಲಡ್ ಬ್ಯಾಂಕ್ ಅವರು ಸ್ವಲ್ಪ ಜನ ವಿಧಾತ್ರಿ ಭವನಿಗೆ ಹೋದ್ವಿ. ಅಲ್ಲಿ ಆ್ಯಕ್ಚುಲಿ ಕಾಫಿ ಕುಡಿಬೇಕು ಅಂತ ಹೋಗಿದ್ದು. ಕಾಫಿ ಮಾತ್ರ ಸಖತ್ತಾಗಿರತ್ತೆ. ಕಾಫಿ ಅಷ್ಟೇ ಅಲ್ಲ, ಎಲ್ಲನೂ ಚೆನ್ನಾಗಿರತ್ತೆ. ಅದೇ ಅಲ್ಲಿ ಹೋಗಿ ಮೂರ್ತಿ ಸರ್ರು ಮತ್ತು ಅವರೆಲ್ಲ ನಾವು ಎಲ್ಲ ಹೋಗಿ ನಾನು ರವೆ ಇಡ್ಲಿನ ತಿಂದೆ, ಜೊತೆಗೊಂದು ಕಾಫಿ ಕುಡ್ಕೊಂಡು ಮತ್ತೆ ರಿಟರ್ನ್ ನಾವು ಬಂದಿದ್ದು ಬ್ಲಡ್ ಬ್ಯಾಂಕಿಗೆ. ಬರೋಕ್ಕೂ ಮುಂಚೆ ನಾನು ನನ್ನ ಫೋ ನನ್ನ ಮುಖವನ್ನು ನಾನು ಎಲ್ಲಿ ಮಿರರಲ್ಲಿ ನೋಡಿಕೊಂಡು ಬಂದೆ. ಮತ್ತು ಬ್ಲಡ್ ಬ್ಯಾಂಕಲ್ಲಿ ಎಲ್ಲ ವರ್ಕ್ ಮುಗಿಸ್ಕೊಂಡು ಮೂರ್ತಿ ಸರ್ ಎಲ್ಲಿ ಅಂದರೆ ಆಲ್ಮೋಸ್ಟು ಮಾರ್ಕೆಟ್ ಹತ್ತತ್ರ ಡ್ರಾಪ್ ಮಾಡಿದ್ರು. ಹತ್ತತ್ರ ಅಂದರೆ ಅಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ ಹೋದರೆ ಮಾರ್ಕೆಟ್ ಬಂದೋಗ್ಬಿಡತ್ತೆ. ಅಲ್ಲಿ ಡ್ರಾಪ್ ಮಾಡಿದ್ರು. ಅಲ್ಲಿ ಮುಗಿಸ್ಕೊಂಡು ಅಕ್ಕಂಗೆ ಸ್ವಲ್ಪ ಫ್ಲವರ್ಸ್ ಬೇಕಿತ್ತಂತೆ, ಮನೆಗೆ ಪಾಪು ಬರ್ತಿದೆ ಅನ್ನೋ ಖುಷೀಲಿ ಫ್ಲವರ್ಸ್ನ ತೊಗೊಂಡ್ರು.
ಗೊತ್ತಿಲ್ಲಪ್ಪ, ನಾನು ಕಾಲ್ ಮಾಡಿ ತುಂಬ ದಿನಗಳೇ ಆಗೋಯ್ತು ಈಗ.
ತೊಗೊಂಡು ಆಮೇಲೆ ಈ ಗಾಂಧಿ ಬಜಾರಲ್ಲಿ ಏನಾದರೂ ತೊಗೋಬೇಕಲ್ಲ ಅಂತ ಅಂದ್ಬಿಟ್ಟು, ಆ್ಯಕ್ಚುಲಿ ನಾನು ತೊಗೋಬೇಕು ಅನ್ನೋದಕ್ಕಿಂತ ಅಕ್ಕ ಒಂದು ಏನು ಎಂಬ್ರಾಯ್ಡ್ರಿ ವರ್ಕಿನ ಬ್ಲೌಸ್ ತೊಗೋಬೇಕು ಅಂತ ಹೇಳಿದರು.
ಬಟ್ ಇವತ್ತು ಕಾಲ್ ಮಾಡಿದ್ದಾಳೆ, ನಾನು ರಿಸೀವ್ ಮಾಡಿಲ್ಲ. ನಾನು ಅಲ್ಲಿ ಇದು ಮಾಡ್ತಿದ್ನಲ್ಲ.
ಸೊ ಅದಕ್ಕೋಸ್ಕರ ನಾವು ಮಾರ್ಕೆಟ್ ಒಳಗೆ ಹೋದ್ವಿ. ಹೋಗೋ ಮುಂಚೆ ಎಲ್ಲ ತರಕಾರಿ ಮಾರ್ಕೆಟೆಲ್ಲ ನಾನು ಆ್ಯಕ್ಚುಲಿ ಈ ಒಂಥರ ಗಲ್ಲಿ ಗಲ್ಲಿ ಥರನೇ ಇದೆ, ನಾನೇ ಇಲ್ಲೆಲ್ಲ ಓಡಾಡಿಲ್ಲ. ಬಟ್ ಇವತ್ತು ನೋಡಿ, ಅಪ್ಪ ಇಷ್ಟೆಲ್ಲ ದಾರಿಗಳಿದೆಯಾ, ಇಷ್ಟೆಲ್ಲ ಓಣಿಗಳಿದೆಯಾ, ಇಲ್ಲಿ ಸಿಗದೇ ಇರೋದು ಏನೂ ಇಲ್ಲ ಅಂದ್ಕೊಂಡೆ. ಲೈಕ್ ಹೇಗೆ ಅಂದರೆ ನಾವು ಚಿಕ್ಕಪೇಟೆಗೆ ಬೆಂಗಳೂರಲ್ಲಿ ಹೋಗಿ ಹೇಗೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಡ್ಡಾಡ್ತೀವೋ ಆ ಥರ ಏರಿಯಾಗಳು ಇಲ್ಲೂ ಇದೆ. ಆ್ಯಂಡ್ ಇವತ್ತು ಮೊಹರಂ ಕೊನೆ ದಿನ ಆಗಿರೋದ್ರಿಂದ ಮುಸ್ಲಿಂ ಬಾಂಧವರು ಏನಿದ್ದಾರೆ ಅವರು ರೋಸ್ ವಾಟರ್ ಸಾರಿ ರೋಸ್ ಮಿಲ್ಕ್ನ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು. ಆ್ಯಂಡ್ ನಾನೇನು ಕುಡೀಲಿಕ್ಕೆ ಹೋಗಲಿಲ್ಲ, ಬಟ್ ಕುಡಿಯೋ ಇಷ್ಟ ಅಂತೂ ಇತ್ತು. <laughs> ಅದಾದಮೇಲೆ ಮಾಮೂಲಿ ಗಾಂಧಿ ಬಜಾರ್ಗೆ ಏನಾದರೂ ನೋಡೋಣ ಅಂತ ಹೋಗಿದ್ದು. ನೋಡೋಕ್ಕೂ ಮುಂಚೆ ಇವತ್ತು ಸಂಡೇ ಅಲ್ವಾ, ಕೆಲವೊಂದು ಶಾಪ್ಸ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಅದರಲ್ಲೇ ಇರುವಂತಹ ಶಾಪ್ಸ್ಗಳನ್ನ ನೋಡಿಕೊಂಡು ಮಳೆ ಬೇರೆ ಬರ್ತಾಯಿತ್ತು, ಮಳೆಯಲ್ಲೇ ಕಾಲ್ಗಿಲೆಲ್ಲ ಒದ್ದೆ ಮಾಡಿಕೊಂಡು ಮನಸ್ಸನ್ನ ತಂಪು ಮಾಡಿಕೊಂಡು ನಾವು ಗಾಂಧಿ ಬಜಾರೊಳಗೆ ಎಂಟ್ರಿ ಕೊಟ್ಟಿದ್ದು ಹೀಗೆ. ನಮ್ಮ ಗಾಂಧಿ ಬಜಾರಲ್ಲಿ ಇಂಥದ್ದು ಸಿಗಲ್ಲ ಅನ್ನಂಗೇನಿಲ್ಲ, ಎಲ್ಲನೂ ಸಿಗತ್ತೆ. ಇಲ್ಲಿ ಸಿಗುವಂತಹ ಬಟ್ಟೆಗಳನ್ನ ನಾವೇನಾದರೂ ಮಾಲಲ್ಲಿ ತೊಗೋತೀವಿ ಅಂದರೆ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. Almost five to six hundred ಅಂತೂ ಡಿಫ್ರೆನ್ಸ್ ಇರುತ್ತೆ. ನನಗೆ ಮೊದಲೇ ಶಾಪಿಂಗ್ ಹುಚ್ಚು, ಬಟ್ ಏನು ಮಾಡೋದು, ಶಾಪಿಂಗ್ ಹುಚ್ಚಿದ್ರೆ ಎಲ್ಲಿಗೆ ಬಂತು, ದುಡ್ಡಿರಬೇಕಲ್ವಾ. ಬಟ್ ನೋಡೋಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ. ಸೊ ಗಾಂಧಿ ಬಜಾರಿಂದ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಶಾಪ್ ಹತ್ರ ಬಂದು ತಿನ್ನಕ್ಕಂತ ಮೊದಲೇ ನಾನು ಫುಡ್ಡಿ ಒಂದು ಡೋಕ್ಲಾ ತೊಗೊಂಡು, ಆಮೇಲೆ ನನ್ನನ್ನು ನಾನು ವೀಡಿಯೋ ಮಾಡಿಕೊಂಡು ಕಚೋರಿ ತೊಗೊಂಡು, ಆಮೇಲೆ ಮುಸ್ಲಿಂ ಮೊಹರಂ ಕೊನೆ ದಿನಕ್ಕೆಲ್ಲ ಇಲ್ಲಿ ಸೇರಿದ್ರಲ್ಲ ಅವರೆಲ್ಲ ಅಲ್ಲಿ ತಿನ್ನಲಿಕ್ಕೆ ಬಂದಿದ್ದರು. ಅವ್ರನ್ನೆಲ್ಲ ನೋಡಿಕೊಂಡು ನಾವು ಮತ್ತೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ನಡ್ಕೊಂಡು ಬಂದ್ವಿ. ನಾ ಎಲ್ಲರೂ ಏನು ಹೇಳ್ತಾರೆ ಗೊತ್ತಾ, ಈ ಈಗ ಇಲ್ಲಿ ನೋಡಿದ್ರೆ ಇನ್ನೊಂದು ಕ್ಷಣದಲ್ಲಿ, ಅಂದರೆ ನಮ್ಮ ಕಾಲೇಜಲ್ಲೆಲ್ಲ, ಇಲ್ಲಿ ಅಲ್ಲ ಕಾಲೇಜ್ಗಳಲ್ಲಿ, ನೀನು ಈಗ ಇಲ್ಲಿ ನೋಡಿರ್ತೀವಿ, ಇನ್ನೊಂದು ಕ್ಷಣದಲ್ಲಿ ಎಲ್ಲೋ ಇರ್ತೀಯ, ಕಾಲ್ಗೆಲ್ಲಿ ಚಕ್ರ ಏನಾದರೂ ಕಟ್ಕೊಂಡಿದ್ಯಾ ನೀನು, ಕಾಲಲ್ಲೇ ಈ ಥರ ಓಡಾಡ್ತೀಯಾ, ಏನಾದರೂ ಗಾಡಿ ಗೀಡಿ ಇದ್ದಿದ್ರೆ ನಿನ್ನ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ ಅಂತ ಆ ಥರ ಹೇಳ್ತಾರೆ. ಸೊ ಇನ್ನೇನು ಮೊಹರಂ ಕೊನೆ ದಿನ ಇದೆ, ಎಲ್ಲ ಅಂದರೆ ಅಮೀರಮ್ಮ ಸರ್ಕಲ್ ಇದೆಯಲ್ಲ ಅಲ್ಲೆಲ್ಲ ಕೂತಿದ್ರು, ಅಂದರೆ ಅವ್ರದ್ದು ಫೆಸ್ಟನ್ನ ಸೆಲೆಬ್ರೇಟ್ ಮಾಡಿಕೊಂಡು. ನಾನು ಹಾಗೆ ಮತ್ತು ಕೊನೆಗೆ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಬಸ್ ಸ್ಟ್ಯಾಂಡ್ ಹತ್ರ ಬಂದು ಫಸ್ಟು ಸ್ಮಾರ್ಟ್ ಬಜಾರ್ನ ನೋಡೋಣ, ಈ ಸಲ ಏನಾದರೂ ವೆರೈಟಿಯಾಗಿ ಬಂದಿದೆಯಾ, ಹೊಸದಾಗಿ ಏನಾದರೂ ಕಾಣಿಸುತ್ತಾ, ತೊಗೊಳಕ್ಕೆ ಸಿಗತ್ತಾ ಅಂತ ಅಂದ್ಬಿಟ್ಟು ಮಾಲ್ ಒಳಗೆಲ್ಲ ಅಡ್ಡಾಡಿದ್ದು ಸ್ಮಾರ್ಟ್ ಬಜಾರಲ್ಲಿ. ಅಡ್ಡಾಡ್ಕೊಂಡು ಆ್ಯಕ್ಚುಲಿ ಜ್ಯೂಸ್ ಕೌಂಟರೇ ಕಾಣಿಸ್ಲಿಲ್ಲ ಗೊತ್ತಾ ನನಗೆ. ಇವತ್ತೆಲ್ಲ ಬಿಸ್ಕೆಟ್ಸು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಕಾಣಿಸ್ತು, ಬಟ್ ಜ್ಯೂಸ್ ಕೌಂಟರೇ ಕಾಣಿಸಿಲ್ಲ. ಸೊ ನಾನು ಮಾಲಲ್ಲಿ ಅಡ್ಡಾಡ್ಕೊಂಡು ಬಟ್ಟೆ ಗಿಟ್ಟೆ ನೋಡಿಕೊಂಡು ಮತ್ತೆ ಅಲ್ಲೇ ಊಟ ಮಾಡೋಣ ಅಂತ ಅರಮನೆ ಕ್ಯಾಂಟೀನಿಗೆ ಬಂದ್ವಿ. ಬಂದು ಕೊನೆಗೆ ನಮ್ಮೂರ ಬಸ್ ನಿಂತಿತ್ತು. ನಮ್ಮೂರ ಬಸ್ಸನ್ನ ಹತ್ಕೊಂಡು ಬಂದಿದ್ದೇನೋ ಆಯಿತು. ಎಮ್ ಆರ್ ಎಸ್ ಹತ್ರ ಅವ್ರು ಮಲಗಿದ್ದು ನೋಡಿ ಭಯ ಆಗೋಯ್ತು. ಆಮೇಲೆ ನೋಡಿದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಕೈ ಕಾಲೆಲ್ಲ ಆಡಿಸಿದ್ರು. ಅವ್ರದ್ದು ಒಂಥರ ಜಾಲಿ ಜಾಲಿ ಲೈಫ್ ಥರ ಫೀಲ್ ಮಾಡ್ತಿದ್ದಾರೆ. ಆ್ಯಂಡ್ ಬಸ್ಸಲ್ಲಿ ಕೂತಿದ್ದೆ ನಾನು, ವಿಂಡೋ ಸೈಡು ವಿಡಿಯೋ ಮಾಡಬೇಕಾದ್ರೆ ಇವರು ಹಾಯ್ ಮಾಡಿದ್ರು, ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಅವರು. ಆಮೇಲೆ ಇನ್ನೇನು ದಾರಿ ಉದ್ದಕ್ಕೂ ಬರ್ತಾ ಈ ಲಕ್ಕಿನಕೊಪ್ಪ ಸರ್ಕಲಿಂದ ಹಿಡಿದು ಆಲ್ಮೋಸ್ಟು ಜಂಕ್ಷನ್ವರೆಗೂ ಇದೊಂದು ರೋಡ್ ಇದೆಯಲ್ಲ, ರೋಡು ಚೆನ್ನಾಗಿದೆ, ಆ ಫಾರೆಸ್ಟ್ ಏರಿಯಾನು ಅಷ್ಟೇ ಮಜಾ ಇದೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ. ಆ ವೆದರ್ ಬಿಟ್ಟು ಹೋಗೋಕ್ಕಂದ್ರೂ ಮನಸ್ಸಾಗಲ್ಲ. ಬಟ್ ಇಲ್ಲಿ ಒಂದಷ್ಟು ಅಂದರೆ ನಾವು ಕೇಳಿರೋ ಮಟ್ಟಿಗೆ ನೈಟ್ ಟೈಮ್ ಏನಾದರೂ ಓಡಾಡಬೇಕಾದ್ರೆ ಮೊಟ್ಟೆ ಹೊಡೆದು ಗಾಡಿ ನಿಲ್ಲಿಸ್ತಾರೆ ಅನ್ನೋದು ಒಂದಷ್ಟು ವಿಚಾರಗಳನ್ನ ಕೇಳ್ಪಟ್ಟಿದ್ದೀವಿ. ನನಗಂತೂ ಗೊತ್ತಿಲ್ಲ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ. ಆದರೂ ಇಂಥ ವೆದರಲ್ಲಿ ಹೋಗೋ ಮಜಾನೇ ಬೇರೆ. ಆಮೇಲೆ ಇನ್ನೇನು ಮನೆಗೆ ಬಂದು ಒಂದು ಟೂ ಅವರ್ಸ್ ಟೂ ಅವರ್ಸ್ ಅಲ್ಲ ಒನ್ ಅವರ್ ರೆಸ್ಟ್ ಮಾಡಿ ಗೇಟಿಗೆ ಹೋಗಿ ಬಜ್ಜಿ ಗಿಜ್ಜಿ ತಿಂದ್ಕೊಂಡು ನಾನು ಮತ್ತೆ ಮನೆಗೆ ಬಂದು ಸ್ವಲ್ಪ ವರ್ಕ್ ಇತ್ತು, ವರ್ಕ್ ಮಾಡಿಕೊಂಡು ನನ್ನ ಏನು ನಿದ್ರಾವಸ್ಥೆಗೆ ಜಾರಿದ್ದು. ಹ್ಞೂ ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವೀಡಿಯೋಸ್ ನೋಡ್ತೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. Because ಇಂಡಿಪೆಂಡೆಂಟಾಗಿ ಬೆಳಿಬೇಕು ಅಂದರೆ ತುಂಬ ಎಫರ್ಟ್ ಹಾಕಬೇಕು. ಬಟ್ ನನಗೆ ಅಷ್ಟು ಎಫರ್ಟ್ ಇವಾಗ ಹಾಕೋಕ್ಕಾಗ್ತಿಲ್ಲ, because class work ಆದರೂ ಇದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಹೀಗೆ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ take care, love you all, bye.